ದಸರಾ ಉದ್ಘಾಟನೆಗೆ ಬೂಕರ್ ಪ್ರಶಸ್ತಿ ವಿಜೇತೆ ಸಾಹಿತಿ ಬಾನು ಮುಸ್ಕತ್ ಅವರನ್ನ ಹೆಸರನ್ನ ಮುಖ್ಯಮಂತ್ರಿಗಳು ಸೂಚಿಸಿದ ಮೇಲೆ ಬಿಜೆಪಿಯವರು ವರದಿ ನಂತರ ತಮ್ಮ ಧರ್ಮಾಧಾರಿತ ಬೇಳೆಯನ್ನ ಬೇಯಿಸಿಕೊಳ್ಳಲು ಹೊರಟಿದ್ದಾರೆ ಎಂದು ಕಾಂಗ್ರೆಸ್ ಮುಖಂಡ ಪಾಲಿಕೆ ಮಾಜಿ ಸದಸ್ಯ ಎಚ್.ಸಿ. ಯೋಗೇಶ್ ಆರೋಪಿಸಿದ್ದಾರೆ. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಸರಾ ರಾಜ್ಯದ ನಾಡಹಬ್ಬವಾಗಿದ್ದು ತನ್ನದೇ ಆದ ಇತಿಹಾಸ ಹೊಂದಿದೆ. ಇತಿಹಾಸ ಗಮನಿಸಿದರೆ ಇದು ಜಾತ್ಯತೀತ ನಾಡ ಹಬ್ಬವಾಗಿದೆ. ದಸರಾ ಸಂಬಂಧಿಸಿದಂತೆ 24 ಸಮಿತಿಗಳದ್ದು ಉದ್ಘಾಟನೆಯ ಪರಮಾಧಿಕಾರನ ಪ್ರತಿ ವರ್ಷದಂತೆ ಮುಖ್ಯಮಂತ್ರಿಗಳ ವಿವೇಚನೆಗೆ ಸಮಿತಿ ಬಿಟ್ಟಿತ್ತು. ಕನ್ನಡಿಗರಿಗೆ ಹೆಮ್ಮೆ ತರುವ ಅಂತಾರಾಷ್ಟ್ರೀಯ ಶ್ರೇಷ್ಠ ಬೂಕರ್ ಪ್ರಶಸ್ತಿ ಪಡೆದ ಬಾನು ಮುಸ್ಕತ್ ಅವರ ಹೆಸರನ್ನ ದಸರಾ ಉದ್ಘಾಟನೆಗೆ ಸೂಚಿಸಲಾಯಿತು. ಆಗ ಎಲ್ಲರೂ ಕೂಡ ಅದಕ್ಕೆ ಅನುಮೋದನೆಯನ್ನ ನೀಡಿದ್ರು. ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ ಶಿವಮೊಗ್ಗದಲ್ಲಿ ಬೆಳ್ಳಿಯ ಚಾಮುಂಡೇಶ್ವರಿ ಪುತ್ಥಳಿಯನ್ನ, ಅಂಬೇಡ್ಕರ್ ಪ್ರತಿಮೆ, 100 ಅಡಿ ಧ್ವಜಸ್ತಂಭ ಇವೆಲ್ಲದರ ಉದ್ಘಾಟನೆಯನ್ನ ಸಿದ್ದರಾಮಯ್ಯನವರೇ ನೆರವೇರಿಸಿದ್ರು ಅಂತ ತಿಳಿಸಿದ್ರು.
ಆಗಿರ್ತಕ್ಕಂಥ ಅನೇಕ ಹಬ್ಬಗಳು, ಜೈನರಾಗಿರ್ಬೋದು, ಸಿಖ್ರಾಗಿರ್ಬೋದು, ಈ ರೀತಿ ಅನೇಕ ಏನೇನು ಅವರವರ ಕಮ್ಯುನಿಟಿಯಲ್ಲಿ ಆಗಿರ್ತಕ್ಕಂಥ ಅನೇಕ ಹಬ್ಬಗಳನ್ನ ನಾವೆಲ್ಲರೂ ಕೂಡ ಸಾಂಪ್ರದಾಯಿಕವಾಗಿ ಆಚರಿಸ್ಕೊಂಡ್ ಬಂದಿರತಕ್ಕಂಥದ್ದು ನಾವು ನೋಡಿದ್ದೀವಿ. ಆದರೆ ಸರ್ಕಾರದ ಹಬ್ಬ ಯಾವುದು ಅಂತ ಹೇಳಿದ್ರೆ ಹೆಮ್ಮೆಯಿಂದ ಆಚರಿಸ್ತಿರ್ತಕ್ಕಂಥ ನಾಡ ಹಬ್ಬ. ಈ ಒಂದು ನಾಡ ಹಬ್ಬಕ್ಕೆ ಇದಕ್ಕೆ ಜಾತಿ ಇಲ್ಲ, ಮತ ಇಲ್ಲ, ಪಂಥ ಇಲ್ಲ, ಇದಕ್ಕೆ ಪಕ್ಷ ಇಲ್ಲ. ಇದಕ್ಕೆ ಯಾರ್ಯಾರು ಏನೇನು ನಾಡ ಹಬ್ಬವನ್ನು ಯಾರ್ಯಾರು ಅಧಿಕಾರಿಗಳು ಆಚರಿಸ್ಕೋಬೇಕು ಅಂತ ಬಂದಿರ್ತಾರೋ ಅವರವರ ಒಂದು ದೃಷ್ಟಿಯಲ್ಲಿ ಅವರವ್ರಿಗೆ ಏನು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಮೇಲೆ ನಾಡ ಹಬ್ಬವನ್ನ ಆಚರಿಸ್ಕೊಂಡು ಬರ್ತಕ್ಕಂಥ ಒಂದು ಜವಾಬ್ದಾರಿಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ನೋಡ್ಕೊಂಡು ಬಂದಿರತಕ್ಕಂಥದ್ದು. ನಾವು ಮಹಾನಗರ ಪಾಲಿಕೆ ವಿಚಾರಕ್ಕೆ ಬಂದಾಗ ಯಾವಾಗಲೂ ಮೇಯರ್ ಅವರಿಗೆ ಒಂದು ಜವಾಬ್ದಾರಿಯನ್ನು ಕೊಡ್ತಿದ್ವಿ. ಇಲ್ಲಿ ಬಹಳಷ್ಟು ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರುಗಳು, ನನ್ನನ್ನು ಸೇರಿ ನಾವು, ಕಾಶಿಯವರು, ಕನಕಾರಿಯವರು, ಪಾಲಕ್ಷಿಯವರು, ಯಮುನಾ ರಂಗೇಗೌಡರು, ಈ ರೀತಿ ನಾವೆಲ್ಲರೂ ಕೂಡ ಸಭೆಯಲ್ಲಿ ಕೂತಾಗ ಆ ಮೇಯರ್ ಅವರಿಗೆ ನೀವು ಯಾರನ್ನ ಈ ಒಂದು ಮಹಾನಗರ ಪಾಲಿಕೆಯಲ್ಲಿ ಮಾಡ್ತಕ್ಕಂಥ ದಸರಾದಲ್ಲಿ ನೀವೆಲ್ಲರೂ ಕೂಡ ಯಾರನ್ನ ಆರಿಸ್ತಿರೋ ಅವರಿಗೆ ನಾವೆಲ್ಲರೂ ಕೂಡ ಬದ್ಧರಾಗಿದ್ದೀವಿ ಅಂತಕ್ಕಂಥದ್ದನ್ನು ಕೂಡ ಅವರು ಯಾರನ್ನ ಚೂಸ್ ಮಾಡ್ಬೇಕಾದ್ರೆ ಅವರು ಒಂದು ಕಮಿಟಿ ಮಾಡ್ತಾರೆ. ಆ ಕಮಿಟಿಯಲ್ಲಿ ಬಂದಿರತಕ್ಕಂಥ ಹೆಸರನ್ನ ಸೂಚನೆ ಮಾಡಿರ್ತಕ್ಕಂಥದ್ದು, ನಾಗಾಭರಣ ಅವ್ರನ್ನ ಕೂಡ ನೋಡಿರ್ತಕ್ಕಂಥದ್ದು. ಅದೇ ರೀತಿ ನಮ್ಮ ಕಾರವಾರದ ಸುಕ್ರಜ್ಜಿನೂ ಕೂಡ ಅವ್ರನ್ನೂ ಕೂಡ ಕರೆಸ್ಬಿಟ್ಟು, ಅಂದ್ರೆ ಈ ರೀತಿ ಅನೇಕ ಸಾಹಿತಿಗಳನ್ನ, ಚಲನಚಿತ್ರ ನಟರುಗಳನ್ನ ಹಾಗೂ ಸಾಹಿತ್ಯದಲ್ಲಿ ಇದ್ದಂಥವ್ರನ್ನ ಇವರೆಲ್ಲರನ್ನು ಕೂಡ ಕರೆಸ್ಬಿಟ್ಟು ನಾಡ ಹಬ್ಬ ಮಾಡ್ಕೊಂಡು ಬಂದಿರತಕ್ಕಂಥ ದಿನಗಳಲ್ಲಿ ನಾವು ನೀವೆಲ್ಲರೂ ಕೂಡ ಸಾಕ್ಷಿಯಾಗಿರ್ತಕ್ಕಂಥದ್ದು. ಅದೇ ರೀತಿ ಮೈಸೂರಿಗೆ ಹೋದ್ರೆ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಪಕ್ಷಾತೀತವಾದ ಇರ್ತಕ್ಕಂಥ ಸಭೆಯಲ್ಲಿ, ಅಂದ್ರೆ ಎಲ್ಲ ಪಕ್ಷದವ್ರನ್ನೆಲ್ಲರೂ ಕೂಡ ಜನಪ್ರತಿನಿಧಿಗಳನ್ನ ಸೇರಿಸ್ಬಿಟ್ಟು ಮಾಡ್ತಕ್ಕಂಥ ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಜವಾಬ್ದಾರಿ ಕೊಟ್ಟಿರ್ತಕ್ಕಂಥದ್ದು. ಮಾನ್ಯ ಮುಖ್ಯಮಂತ್ರಿಗಳು ಬಾನು ಮುಸ್ತಾಕ್ ಅವ್ರನ್ನ ಹೆಸರನ್ನ ಪ್ರಪೋಸಲ್ನ ಕೊಟ್ಟ ಮೇಲೆ ತದನಂತರ ಬಹಳಷ್ಟು ರಾಜಕೀಯ ಏರುಪೇರುಗಳನ್ನ ಬಿಜೆಪಿಯವರು ಮಾಡ್ತಾರೆ, ಮಾಡ್ಕೊಂಡು ಬಂದಿರ್ತಾರೆ. ಅದನ್ನು ಕೂಡ ಇದೇನು ಆಶ್ಚರ್ಯ ಏನಲ್ಲ, ಯಾಕಂತ ಹೇಳಿದ್ರೆ ಅವರಿಗೆ ಚಾಮುಂಡೇಶ್ವರಿ ಅನ್ನೋದು ಜೊತೆ ಜೊತೆಯಾಗಿ ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಧರ್ಮದ ಒಳಜಗಳಗಳು ಹಾಗೂ ಏನು ಜಾತಿಯ ಒಳಜಗಳಗಳನ್ನು ಮಾಡಿದ್ರೆ ಮಾತ್ರ ನಮಗೆ ರಾಜಕೀಯವಾಗಿ ನಾವು ಬೇಳೆಕಾಳು ಬೇಯಿಸಬಹುದು ಅಂತಕ್ಕಂಥ ಒಂದೇ ಒಂದು ದೃಷ್ಟಿಯಲ್ಲಿ ಬಾನು ಮುಸ್ತಾಕ್ ಅವರ ವಿಚಾರವಾಗಿ ಬಹಳಷ್ಟು ಅವಹೇಳನಕಾರಿಗಳು ಅವರ ಟ್ವೀಟ್ ಮುಖಾಂತರಗಳು ಮಾಡಿದ್ರು, ಪ್ರೆಸ್ ಮೀಟ್ ಮುಖಾಂತರಗಳನ್ನ ಮಾಡಿದ್ರು. ಈ ರೀತಿ ಬಹಳ ಬಿಜೆಪಿ ಎಲ್ಲ ನಾಯಕರುಗಳನ್ನು ಕೂಡ ಹೇಳ್ಕೊಂತ ಬಂದ್ರು. ಜೊತೆಗೆ ಬಾನು ಮುಸ್ತಾಕ್ ಅವರು ಈಗ ನಾವೆಲ್ಲರೂ ಈ ರಾಜ್ಯದಲ್ಲಿ 6 ಕೋಟಿ ಕನ್ನಡಿಗರಿಗೆ ಏನಾದ್ರು ಹೆಮ್ಮೆ ಇದೆ ಅಂತ ಹೇಳಿದ್ರೆ ಬಾನು ಮುಸ್ತಾಕ್ ಅವರು ಮಾಡಿರ್ತಕ್ಕಂಥ ಈ ಹೆಣ್ಣುಮಕ್ಕಳ ವಿಚಾರವಾಗಿ ಬರೆದಿರ್ತಕ್ಕಂಥ ಹೆಣ್ಣುಮಕ್ಕಳಿಗೆ ಕಡೆಗಣಿಸಲಾಗಿರ್ತಕ್ಕಂಥ ವಿಚಾರಗಳಾಗಿರ್ಬೋದು, ಅವರು ಈ ಸಮಾಜದಲ್ಲಿ ಬಾಳ್ಬೇಕಾಗಿರ್ತಕ್ಕಂಥ ಒಂದು ಸಣ್ಣ ಸಣ್ಣ ಕತೆಗಳನ್ನ ಬರೆದು ಆ ಒಂದು ವಿಶ್ವದಲ್ಲಿ ಅತ್ಯಂತ ಶ್ರೇಷ್ಠವಾದ ಪ್ರಶಸ್ತಿ ಆಗಿರ್ತಕ್ಕಂಥ ಬುಕರ್ ಪ್ರಶಸ್ತಿಯನ್ನು ತೆಗೆದುಕೊಳ್ಬೇಕಾದ್ರೆ ಅವರ ಹಿನ್ನೆಲೆಯಾಗಿ ಅವರು ಇಲ್ಲಿರ್ತಕ್ಕಂಥ ಈ ದೇಶದಲ್ಲಿರ್ತಕ್ಕಂಥ ಹೆಣ್ಣುಮಕ್ಕಳು, ಅವರ ನಡೆಗಳು, ನುಡಿಗಳು, ಅವ್ರಿಗಾಗಿರ್ತಕ್ಕಂಥ ಶೋಷಣೆಗಳು ಎಲ್ಲದನ್ನು ಕೂಡ ಸೇರಿಸ್ಕೊಂಡು ಬಂದ ಮೇಲೆ ಅತ್ಯಂತ ಶ್ರೇಷ್ಠವಾದ ಪ್ರಶಸ್ತಿ ಏನಾರು ಸಿಕ್ಕಿದೆ ಅಂತ ಹೇಳಿದ್ರೆ ಅದು ಕನ್ನಡಿಗರ ಹೆಮ್ಮೆ, ನಾವು ಇಲ್ಲಿ ಕೂತಿರ್ತಕ್ಕಂಥವ್ರು ಹಾಗೂ ನಮ್ಮ ನಿಮ್ಮೆಲ್ಲರ ಹೆಮ್ಮೆ ಅಂತಕ್ಕಂಥದ್ದನ್ನು ಕೂಡ ಬಹಳ ಹೆಮ್ಮೆಯಿಂದ ಹೇಳ್ಕೊಂಡು ಬಂದಿರತಕ್ಕಂಥದ್ದು. ಅವರ ಈ ಒಂದು ಪ್ರಶಸ್ತಿ ತೆಗೆದುಕೊಂಡ ಮೇಲೆ ಬಿಜೆಪಿ ಅವ್ರನ್ನು ಕೂಡ ನೋಡಿದ್ವಿ, ಅವ್ರದ್ದು ಯಾವ ರೀತಿ ಡಬಲ್ ಸ್ಟ್ಯಾಂಡರ್ಡ್ ಆಗಿದೆ ಅಂತಕ್ಕಂಥದ್ದು ಕೂಡ. ಎಲ್ಲೋ ಒಂದು ಕಡೆ ಇದನ್ನ ಇನ್ಫೋಸಿಸ್ ನಾರಾಯಣ ಮೂರ್ತಿಯ ಅಳಿಯ ಕರ್ನಾಟಕದವರು ಅಂತ ಹೇಳ್ತಾರೆ. ಇನ್ಫೋಸಿಸ್ ನಾರಾಯಣ ಅಂದ್ರೆ ನಮ್ಮ ಅಳಿಯ ಅಂತ ಹೇಳ್ತಾರೆ. ಯಾರೋ ಕನ್ನಡದವ್ರು ಕನ್ನಡದ ಬಗ್ಗೆ ಬಂದು ಬಾನು ಮುಸ್ತಾಕ್ ಅವ್ರು ಬರ್ದಿದ್ದಾರೆ ಅಂತ ಹೇಳಿದ ತಕ್ಷಣ ಇವ್ರಿಗೆ ಯಾಕೆ ಬೇಕಿತ್ತು ಚಾಮುಂಡೇಶ್ವರಿಯ ಒಂದು ಉದ್ಘಾಟನೆಗೆ ಯಾಕೆ ಕರಿಬೇಕಿತ್ತು ಅಂತಕ್ಕಂಥದ್ದು ಸರ್ಕಾರದ ವಿಚಾರವಾಗಿ ದ್ವಂದ್ವ ನೀತಿಗಳನ್ನು ಕೂಡ ಮಾಡ್ಕೊಂಡು ಬಂದಿರತಕ್ಕಂಥದ್ದು.